ಹಾಯ್ ಫ್ರೆಂಡ್ಸ್, ಇಂದು ನಾವು ಭಾರತದ ಒಬ್ಬ ದಿಗ್ಗಜ ಉದ್ಯಮಿ RATAN TATA ಅವರ ಕುತೂಹಲಕಾರಿ ಕಥೆಯನ್ನು ನೋಡೋಣ ಬನ್ನಿ. RATAN TATA ಅವರು ಟಾಟಾ ಗ್ರೂಪ್ನ ಮಾಜಿ ಅಧ್ಯಕ್ಷರು. ಟಾಟಾ ಗ್ರೂಪ್ ಭಾರತದ ಅತ್ಯಂತ ದೊಡ್ಡ ಸಂಘಟಿತ ಕಂಪನಿಗಳಲ್ಲಿ ಒಂದಾಗಿದೆ. Tata Steel, Tata Motors, Tata Consultancy Services ಇವೆಲ್ಲವೂ ಟಾಟಾ ಗ್ರೂಪ್ನ ಒಡೆತನದಲ್ಲಿದೆ. ಇನ್ನು RATAN TATA ಅವರ ಆರಂಭಿಕ ಜೀವನ ಮತ್ತು ಶಿಕ್ಷಣದ ಬಗ್ಗೆ ನೋಡೋದಾದರೆ, RATAN TATA ಅವರು 1937 ಡಿಸೆಂಬರ್ 28ರಂದು ಮುಂಬೈನಲ್ಲಿ ಜನಿಸಿದರು. ಅವರ ಕುಟುಂಬ ಭಾರತದ ಪ್ರಮುಖ ಕೈಗಾರಿಕೋದ್ಯಮ ಕುಟುಂಬಗಳಲ್ಲಿ ಒಂದು. RATAN TATA ಅವರು ಕಾರ್ನೆಲ್ ವಿಶ್ವವಿದ್ಯಾಲಯದಿಂದ ಬ್ಯಾಚುಲರ್ಸ್ ಪದವಿಯನ್ನು ಮತ್ತು ಹಾರ್ವರ್ಡ್ನಿಂದ ನಿರ್ವಹಣಾ ಕಾರ್ಯಕ್ರಮದಲ್ಲಿ ಪದವಿಯನ್ನು ಪಡೆದರು. 1962ರಲ್ಲಿ ಟಾಟಾ ಗ್ರೂಪ್ಗೆ ಸೇರ್ಪಡೆಯಾದ RATAN TATA ಅವರು ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದರು. 1991ರಲ್ಲಿ ಟಾಟಾ ಗ್ರೂಪ್ನ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡರು. ಅವರ ನಾಯಕತ್ವದಲ್ಲಿ ಟಾಟಾ ಗ್ರೂಪ್ ಅನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಶಸ್ವಿಯಾಯಿತು. ಟಾಟಾ ಮೋಟಾರ್ಸ್ನಿಂದ ನ್ಯಾನೋ ಕಾರ್, ಜಾಗತಿಕ ವಾಹನ ಕಂಪನಿ ಲ್ಯಾಂಡ್ ರೋವರ್ ಖರೀದಿ ಇತ್ಯಾದಿ ಅವರ ಅನೇಕ ಸಾಧನೆಗಳನ್ನು ನಾವು ನೋಡಬಹುದು. ಹಾಗೆಯೇ ಅವರು ಕೆಲವು ವಿವಾದಗಳನ್ನು ಕೂಡ ಎದುರಿಸಬೇಕಾಯಿತು. RATAN TATA ಅವರ ಅಧಿಕಾರಾವಧಿಯಲ್ಲಿ ಟಾಟಾ ಗ್ರೂಪ್ ಕೆಲವು ವಿವಾದಗಳನ್ನು ಎದುರಿಸಿತು. ನ್ಯಾನೋ ಕಾರಿನ ಕಡಿಮೆ ಮಾರಾಟ. ಆದಾಗ್ಯೂ ಅವರು ಎದುರಾದ ಸವಾಲುಗಳನ್ನು ಧೈರ್ಯದಿಂದ ಎದುರಿಸಿದರು ಮತ್ತು ಟಾಟಾ ಗ್ರೂಪ್ಗೆ ಯಶಸ್ಸಿನ ಹೊಸ ಮಾರ್ಗವನ್ನು ನಿರ್ಮಿಸಿದರು. RATAN TATA ಅವರು ಯಶಸ್ವಿ ಉದ್ಯಮಿ ಮಾತ್ರವಲ್ಲದೆ ದಾನಿ ಮತ್ತು ಸಮಾಜ ಸೇವಕ ಆಗಿದ್ದರು. ಅವರು ಟಾಟಾ ಟ್ರಸ್ಟ್ಗಳ ಮುಖ್ಯಸ್ಥರಾಗಿ ಆರೋಗ್ಯ ಮತ್ತು ಗ್ರಾಮೀಣಾಭಿವೃದ್ಧಿ ಕ್ಷೇತ್ರಗಳಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಇನ್ನು ನಿವೃತ್ತಿ ಜೀವನ ನೋಡೋದಾದರೆ, RATAN TATA 2002ರಲ್ಲಿ ಟಾಟಾ ಗ್ರೂಪ್ನ ಅಧ್ಯಕ್ಷ ಸ್ಥಾನದಿಂದ ನಿವೃತ್ತಿ ಹೊಂದಿದರು. ಆದರೂ ಅವರು ಉದ್ಯಮ ಮತ್ತು ನಾವೀನ್ಯತೆಯಲ್ಲಿ ತಮ್ಮ ಆಸಕ್ತಿಯನ್ನು ಮುಂದುವರಿಸಿದ್ದಾರೆ. RATAN TATA ಅವರ ಕತೆ, ಯಶಸ್ಸು, ನಾಯಕತ್ವ ಮತ್ತು ಸಾಮಾಜಿಕ ಜವಾಬ್ದಾರಿಯು ಎಲ್ಲರಿಗೂ ಪ್ರೇರಣೆಯಾಗಿದೆ. ಅವರ ದೃಢತೆ ಮತ್ತು ಭಾರತೀಯ ವಲಯದಲ್ಲಿ ಒಂದು ಮಹತ್ವದ ಪಾತ್ರವನ್ನು ವಹಿಸಿದೆ. RATAN TATA ಅವರ ಕಥೆಯು ನಮಗೆ ಕಲಿಸುವುದು ಏನಂದರೆ, ಕಠಿಣ ಪರಿಶ್ರಮ, ನಂಬಿಕೆ ಮತ್ತು ಧೈರ್ಯ ಯಾವುದೇ ಗುರಿಯನ್ನು ಸಾಧಿಸಲು ಸಾಧ್ಯ ಎಂದು. ಇವಿಷ್ಟು RATAN TATA ಅವರ ಬಗ್ಗೆ ಮಾಹಿತಿಯಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ.